ಗುಂಡು, ಗುಂಡಮ್ಮ, ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನೋಡಿ, ನಮ್ಮ ಮನೆಗೆ ಇನ್ನೊಂದು ಬೆಕ್ಕಿನ ಮರಿ ತಂದಿದ್ದೀವಿ. ನಮ್ಮ ಬೆಕ್ಕು ಸತ್ತೋಯ್ತು ಅಂತ ಹೇಳಿದ್ನಲ್ಲ, ಬಿಸಿಲು ಕಾಯಿಸ್ತಾ ಇದ್ದಾಳೆ. ಗುಂಡು, ಗುಂಡು, ಗುಂಡಮ್ಮ ನೋಡಿ, ಕಿವಿ ನೆಟ್ಟಗೆ ಮಾಡ್ತಾಳೆ ಕರೆದ ತಕ್ಷಣ. ಹಾಂ, ತಾಚಿ ತಾಚಿ ತಾಚಿ. ನನ್ನ ಮಗಂಗೆ ಭಾರಿ ಖುಷಿ ಆಗ್ಬಿಟ್ಟಿದೆ ಇನ್ನೊಂದು ಬೆಕ್ಕಿನ ಮರಿ ಬಂದಿದೆ ಅಂತ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಡ್ವರೆಗೂ ಈ ವಿಡಿಯೋ ನೋಡಿ. ಇವಾಗ ಡ್ಯೂಟಿಗೆ ಹೊರಡೋಣ ಅಂತ ರೆಡಿ ಆಗಬೇಕು. ಇವಾಗ ರೆಡಿ ಆಗಬೇಕು, ನಾನು ಇನ್ನೂ ರೆಡಿ ಆಗಿಲ್ಲ. ಓಕೆ, ನೆಕ್ಸ್ಟ್ ಸಿಗ್ತೀನಿ ನಿಮಗೆ. ಹಾಯ್, ನಾನು ಶಾಪಿಗೆ ಬಂದೆ. ಇನ್ನೆಲ್ಲ ಸ್ವಲ್ಪ ಐಟಮ್ಸನ್ನೆಲ್ಲ ನೀಟಾಗಿ ಎತ್ತಿಟ್ಕೋಬೇಕು. ಸೊ ನೋಡಿ ಎಲ್ಲ ಹೇಗಾಗಿದೆ ಅಲ್ವಾ. ಎಲ್ಲ ಇದನ್ನೆಲ್ಲ ನೀಟಾಗಿ ಇದನ್ನೆಲ್ಲ ಮೇಲ್ಗಡೆ ಹಾಕಿ ಉಳಿದಿರೋ ಬಟ್ಟೆಗಳೇನಿದೆ ಅದನ್ನ ಇಲ್ಲಿ ಹಾಕಬೇಕು. ಇಲ್ಲಿ ಸ್ವಲ್ಪ ಬಟ್ಟೆಗಳಿದೆ, ಅಂದರೆ ಕಸ್ಟಮರ್ಸ್ದು. ಕೆಲವ್ರು ತಗೊಂಡು ಹೋಗಲೇ ಇಲ್ಲ ಅಂಥವ್ರದ್ದು ಬಟ್ಟೆಗಳು. ಏನು ಮಾಡೋದು? ಒಂದು ನಾನಿಲ್ಲಿ ಶಾಪ್ ಓಪನ್ ಮಾಡಿದಾಗ ತಂದು ಕೊಟ್ಟವ್ರದ್ದು ಇದೆ. ಕೆಲವರು ಕೊಟ್ಟುಬಿಟ್ಟು ಹೋಗ್ತಾರೆ, ಮತ್ತು ಈ ಕಡೆ ಬರೋದೇ ಇಲ್ಲ. ಅವ್ರಿಗೆ ಮನೆಯಲ್ಲಿ ಮೋಸ್ಟ್ಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂತ ತಂದು ಟೈಲರ್ ಶಾಪಿಗೆ ಹಾಕ್ತಾರೆ ಅನಿಸುತ್ತೆ. ಕೆಲವೊಬ್ಬರು ಬಂದು ತಗೊಂಡು ಹೋದರು. ನಾನು ಶಾಪ್ ಖಾಲಿ ಮಾಡ್ತಿದ್ದೀನಿ ಅಂತ ನಾನು ಆಲ್ರೆಡಿ 1 ಮಂತಿಂದನೂ ಹೇಳಿ ಕಳಿಸಿದ್ದೀನಿ ತುಂಬ ಜನಕ್ಕೆ, ಯಾರ್ದೆಲ್ಲ ಬಟ್ಟೆ ಇದೆ ಬಂದು ತೊಗೊಂಡೋಗಲಿ ಅಂತ. ಬಟ್ ಕೆಲವ್ರು ತೊಗೊಂಡೋದ್ರು, ಕೆಲವ್ರದ್ದು ಹಾಗೇ ಇದೆ. ನೋಡಬೇಕು ಇನ್ನು ಅದನ್ನೇನು ಮಾಡೋದು ಅಂತ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ನಾನು ತಗೊಂಡು ಹೋಗ್ತೀನಿ, ಮತ್ತು ಹೀಗೆ ಯಾರಾದರೂ ಬರ್ತಾರಲ್ಲ, ಸ್ವಲ್ಪ ಕಷ್ಟ ಹಾಗೆ ಹೀಗೆ ಅಂತ ಹೇಳಿ ಅವ್ರಿಗೆ ಕೊಟ್ಬಿಡೋದು. ಇನ್ನೇನು ಮಾಡೋಕ್ಕಾಗುತ್ತೆ, ಇಟ್ಕೊಂಡು ನಾನೇನು ಮಾಡಲಿ ಅಲ್ವಾ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ ಎಷ್ಟಿದೆ ಅಂತ. ನೋಡಿ, ಇದೆಲ್ಲ ನಾನೀಗ ಯಾವುದಾದ್ರೂ ಒಂದು ದೊಡ್ಡ ಚೀಲಕ್ಕೆ ಹಾಕಿ ಎಲ್ಲ ಪ್ಯಾಕ್ ಮಾಡಿ ಇಡಬೇಕು. ನಮ್ಮ ಮನೆಯವ್ರು ಹೇಳಿದ್ದಾರೆ, ಮೊನ್ನೆನೇ ಹೇಳಿ ಕಳಿಸಿದ್ದಾರೆ, ಎಲ್ಲ ನೀಟಾಗೆಲ್ಲ ಪ್ಯಾಕ್ ಮಾಡಿ ರ್ಯಾಕೆಲ್ಲ ಖಾಲಿ ಮಾಡಿ ಇಡು ಅಂತ. ನಾನಿನ್ನೂ ಏನು ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ ಅಂದರೆ ನನಗೆ ಸ್ಟಿಚಿಂಗಿಗೆ ಇತ್ತು ಬಟ್ಟೆ, ಫ್ರೀ ಇರಲಿಲ್ಲ ನಾನು. ಸೊ ಇವಾಗಲೂ ಇದೆ ನೋಡಿ, ಒಂದು ಟಾಪ್ ಸ್ಟಿಚಿಂಗಿಗಿದೆ, ಮಾಡಬೇಕು. ಬಟ್ ಇವತ್ತು ಟೈಮ್ ಆದರೆ ಮಾಡ್ತೀನಿ, ಇಲ್ಲಾದರೆ ನಾಳೆ ಮಾಡ್ತೀನಿ. ನೋಡಿ ನೋಡಿ ಇಷ್ಟು ಬಟ್ಟೆಗಳಿದೆ. ಒಂದು ಈ ಕಡೆದು, ಎರಡು ಇದರೊಳಗೆ ಇದೆ, ಇದರೊಳಗೆ ಇನ್ನೂ 2-3 ಜೊತೆ ಇದೆ. ಎಲ್ಲ ಒಂದೇ ಚೀಲಕ್ಕೆ ತುಂಬಿಸಿಟ್ಟೆ. ಅವ್ರು ತಗೊಂಡು ಹೋಗಲ್ಲ ಪಕ್ಕ, ನನಗೆ ಗೊತ್ತಾಗಿದೆ ಅವ್ರು ತಗೊಂಡು ಹೋಗಲ್ಲ ಅಂತ. ಒಂದು ಬ್ಯಾಗು, ಎರಡು ಬ್ಯಾಗು, ಇಲ್ಲೊಂದಿದೆ ಬ್ಲೂ ಕಲರ್, 3 ಇದು ಹೋಗುತ್ತೆ. ಇದೆರಡು ತಗೊಂಡು ಹೋಗ್ತಾರೆ, ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಇಲ್ಲ ನಾಳೆ ಹಿಂಗೆ ಬಂದು ತಗೊಂಡು ಹೋಗ್ತಾರೆ, ಇವ್ರದ್ದೇನು ಪ್ರಾಬ್ಲಮ್ ಇಲ್ಲ. ಇದು 3 ಬ್ಯಾಗು ಮಾತ್ರ. ಹಾಗೆ ಇದೊಂದು ಬ್ಲೌಸ್ ನೋಡಿ, ಇದು ನಾನು ಅಂಗಡಿ ಓಪನ್ ಮಾಡಿದ್ನಲ್ಲ ಆವತ್ತೇ ಬಂದು ಕೊಟ್ಟೋಗಿದ್ರು ಆಯಿತಾ. ನಾನು ಸ್ಟಿಚ್ ಮಾಡಿ ಇಟ್ಟೆ, ತಗೊಂಡು ಹೋಗಲೇ ಇಲ್ಲ. ತಗೊಂಡು ಹೋಗಲಿಲ್ಲ ಅಂದರೆ ಇಲ್ಲೇ ಓಡಾಡ್ತಾರೆ. ನಾನು ತುಂಬ ಸಲ ಕರೆದು ಹೇಳಿದೆ, ಮತ್ತು ಯಾವಾಗಲೂ ಕರೆದು ಹೇಳೋಕೆ ನಮಗೂ ಒಂಥರ, ನನಗೆ ಅಷ್ಟು ಕರೆದು ಹೇಳೋದು ಒಂಥರ ಇಷ್ಟ ಆಗಲ್ಲ. ಸೊ ತಗೊಂಡೋಗಿ ತಗೊಂಡೋಗಿ ಅಂತ ನಾನು ಹೇಳಿದೆ, ಅವ್ರು ತಗೊಂಡು ಹೋಗಲಿಲ್ಲ. ಸುಮ್ಮನೆ ನಾನು ಅದಕ್ಕೆ ಲೈನಿಂಗ್ ಎಲ್ಲ ತಂದು ಹಾಕಿ ವೇಸ್ಟು ನನ್ನ ದುಡ್ಡು. ಹಾಗೆ ಎಷ್ಟೋ ಜನ ಹೇಳ್ತಾರೆ, ನೀವು ಒಂದು ಬ್ಲೌಸ್ ಹೊಲಿದ್ರೆ ಸಾಕು, ಎರಡು ಬ್ಲೌಸ್ ಹೊಲಿದ್ರೆ ಸಾಕು, ನಿಮಗೆ ಒಂದು ದಿನದ ಸಂಬಳನೇ ಬಂದು ಹೋಗುತ್ತೆ, ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅಂತ. ಸಿಗುತ್ತೆ ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಈ ಥರ ಇಷ್ಟು ನೋಡಿ, ಇದ್ರದ್ದೆಲ್ಲ ಏನು ಸಿಗುತ್ತೆ ನಮಗೆ ಅಲ್ವಾ? ಏನೂ ಸಿಗಲ್ಲ. ನಾವು ಇದಕ್ಕೆ ಲೈನಿಂಗ್ ಹಾಕಿ, ಡೋರಿ ಹಾಕಿ, ಆಮೇಲೆ ಲೇಸ್ ಹಾಕಿ ಎಲ್ಲ ಸ್ಟಿಚ್ ಮಾಡಿ ಇರ್ತೀವಿ. ಅದ್ರದ್ದೆಲ್ಲ ದುಡ್ಡು ಹೋಯ್ತು ನಮ್ಮದು. ನಾವು ಕೈಯಿಂದ ಹಾಕಿ ತಂದಿರ್ತೀವಿ. ಕೆಲವೊಬ್ಬರು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಬಟ್ ಇದರಲ್ಲಿ ಇವ್ರು ಯಾರು ಅಡ್ವಾನ್ಸ್ ಕೊಟ್ಟವ್ರಲ್ಲ. ಸೊ ಹಾಗೆ ನನಗೆ ಒಂದು ನಂಬಿಕೆ, ನಾನು ಬರ್ತಾರಲ್ವ ತಗೊಂಡು ಹೋಗೋಕ್ಕೆ ಅಂತ. ಕೆಲವ್ರು ತಗೊಂಡೋಗ್ತಾರೆ ಪಾಪ, ಕೆಲವರು ತಗೊಂಡು ಹೋಗೋದೇ ಇಲ್ಲ. ನೋಡಿ, 3 ವರ್ಷ ಆಯಿತು ಈ ಬಟ್ಟೆಗಳಿಗೆ. ಈ ಬಟ್ಟೆಗಂತೂ 3 ವರ್ಷ ಆಯಿತು. ಅದೇ ನಾನು ಅಂಗಡಿ ಹಾಕಿದಾಗಲೇ ಬಂದು ಕೊಟ್ಟು ಹೋಗಿರೋದು. ಈ ಬಟ್ಟೆಯವರಂತೂ ಒಂದು ಅವ್ರನ್ನ ನಾನು ಆಮೇಲೆ ನೋಡಲೇ ಇಲ್ಲ ಈ ರೋಡಲ್ಲಿ. ಹಾಗೆ ಸೊ ಏನು ಮಾಡೋದು, ಸ್ಟಾರ್ಟಿಂಗು ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಅಲ್ಲ. ಸೊ ನಾನು ಏನು ಮಾಡಿದೆ, ಯಾರೂ ಅಷ್ಟೇ ಟೈಲರಿಂಗ್ ಮಾಡಬೇಕಾದ್ರೆ ನೀವು ಈ ಥರ ಶಾಪೆಲ್ಲ ಹಾಕ್ಕೋತಿದ್ದೀರಾ ಅನ್ನೋದಾದರೆ ದಯವಿಟ್ಟು ನೀವೇನು ಮಾಡಿ ಅಂದರೆ, ನೀವೀಗ ಕಸ್ಟಮರ್ಸ್ದೇನು ಬಟ್ಟೆ ತಗೋತೀರ ಅಲ್ವಾ, ಅವ್ರ ಫೋನ್ ನಂಬರ್ ತಗೊಳ್ಳಿ. ನಾನು ಫಸ್ಟ್ ಮಾಡಿರೋ ಮಿಸ್ಟೇಕೇ ಅದು, ನೀವು ಯಾರೂ ಆ ಮಿಸ್ಟೇಕ್ ಮಾಡಬೇಡಿ. ನಾನು ಇತ್ತೀಚೆಗೆಲ್ಲ ಫೋನ್ ನಂಬರ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ನನಗೆ ಆ ಐಡಿಯಾ ಬಂದಿರಲಿಲ್ಲ, ಫೋನ್ ನಂಬರ್ ತಗೋಬೇಕು, ಅವ್ರಿಗೆ ಫೋನ್ ಮಾಡಿ ಹೇಳಬೇಕು ತಗೊಂಡು ಹೋಗಿ ಅಂತ, ಅದು ಐಡಿಯಾ ಇರಲಿಲ್ಲ ನನಗೆ. ಬಟ್ ಇವಾಗ ನನಗೆ ಈ ಬಟ್ಟೆಗಳು ಯಾವಾಗ ತಗೊಂಡು ಹೋಗಲಿಲ್ವೋ ಆಮೇಲೆ ಆಮೇಲೆ ನನಗನ್ನಿಸ್ತು, ನಾವು ಫೋನ್ ನಂಬರ್ ತಗೋಬೇಕು ಅವ್ರದ್ದು, ಅವ್ರು ಕಾಂಟ್ಯಾಕ್ಟ್ ಮಾಡಬೇಕು. ಅಥವಾ ನಮ್ಮ ಫೋನ್ ನಂಬರ್ ಕೊಟ್ಟರೆ ಅವ್ರಿಗೇನು ಯೂಸ್ ಇಲ್ಲ ಬಿಡಿ, ಅವ್ರು ಮಾಡಲ್ಲ. ನಾವು ಇಲ್ಲಿ ಬೋರ್ಡಲ್ಲಿ ಅಷ್ಟು ದೊಡ್ಡ ಫೋನ್ ನಂಬರ್ ಹಾಕಿದ್ದೀವಿ, ಈಗ ನಾವು ಇಲ್ಲದೇ ಇದ್ದರೂ ಸಹ ಒಂದು ಫೋನ್ ಮಾಡಿ ಕೇಳಲ್ಲ.
ನಾವೇ ಫೋನ್ ಮಾಡಿ ಹೇಳಬೇಕು, ಬಂದು ತಗೊಂಡು ಹೋಗಿ, ನಾವು ಇಂಥ ದಿನ ಇರಲ್ಲ, ಇಂಥ ದಿನ ಬನ್ನಿ ಅಂತ ನಾವೇ ಫೋನ್ ಮಾಡಿ ಹೇಳಬೇಕು. ಅದು ನಮ್ಮ ಡ್ಯೂಟಿ, ನಾವು ಮಾಡೋಣ. ಬಟ್ ನಾನು ಎಲ್ರಿಗೂ ಅದೇ ಹೇಳೋದು, ಸ್ಟಿಚಿಂಗ್ ಮಾಡೋರಿಗೆ ಫಸ್ಟು ಈ ಕಸ್ಟಮರ್ಸ್ದು ಫೋನ್ ನಂಬರ್ ತಗೊಳ್ಳಿ. ಫೋನ್ ನಂಬರ್ ಬೇಕೇ ಬೇಕು. ಯಾಕೆಂದರೆ ಕೆಲವರು ನಿಮಗೆ ಇವತ್ತು ಬಟ್ಟೆ ತಗೊಂಡು ಹೋಗ್ಬಿಡ್ತಾರೆ ಸ್ವಲ್ಪ ದುಡ್ಡು ಕೊಟ್ಟು, ಇನ್ನು ಉಳಿದಿತ್ತು ಆಮೇಲೆ ಕೊಡ್ತೀನಿ ಅಂತ. ನನಗೆ ನಿಂತ್ಕೊಂಡು ಕಾಲು ನೋವು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದೇ ಕೆಲವರು ನಿಮಗೆ ದುಡ್ಡು ಕೊಟ್ಬಿಟ್ಟು ಹೋಗ್ತಾರೆ, ಅರ್ಧ ದುಡ್ಡು ಕೊಡ್ತಾರೆ, ಅರ್ಧ ಮಿಕ್ಕಿದ್ದನ್ನ ಇನ್ನೊಂದು ಸಲ ಕೊಡ್ತೀವಿ ಅಂತ ಹೇಳ್ತಾರೆ. ಆವಾಗ ನಾವೇನು ಮಾಡಬೇಕಾಗುತ್ತೆ, ಅವ್ರ ಫೋನ್ ನಂಬರ್ ತಗೊಳ್ಳೇಬೇಕಾಗುತ್ತೆ. ಯಾಕೆಂದರೆ ನಾವು ಮತ್ತೆ ಅವ್ರನ್ನ ಹುಡ್ಕೊಂಡು ಅವ್ರ ಮನೆ ತನಕ ನಾವು ಹೋಗೋಕ್ಕಾಗಲ್ಲ. ಎಲ್ಲಿ ಅವ್ರ ಮನೆ, ಎಲ್ಲಿ ಅವ್ರು ಯಾರು ಏನು ನಮಗೆ ಗೊತ್ತೇ ಇರಲ್ಲ ಅಲ್ವಾ. ನಾವು ಒಂದು ಬ್ಲೌಸ್ ದುಡ್ಡಿಗೋಸ್ಕರ ಅವ್ರ ಮನೆ ಹುಡ್ಕೊಂಡು ಹೋಗೋಕ್ಕಾಗುತ್ತಾ? ಎಷ್ಟೋ ಜನ ಕಸ್ಟಮರ್ಗಳು ಬರ್ತಾರೆ ನಮ್ಗೆ ಆ ಥರ. ಸೊ ಅದಕ್ಕೆ ನಾನು ಎಲ್ರಿಗೂ ಹೇಳೋದೇನೆಂದರೆ, ನೀವು ದಯವಿಟ್ಟು ಅವ್ರ ಫೋನ್ ನಂಬರ್ ತಗೊಳ್ಳಿ. ಫಸ್ಟ್ ನೀವು ಏನು ಮಾಡಬೇಕು, ಕಸ್ಟಮರ್ ಬಟ್ಟೆ ತೊಗೊಂಡು ಕೂಡಲೇ ಒಂದು ಚೀಟಿನಲ್ಲಿ ಅವ್ರ ಹೆಸರು, ಅವರ ಫೋನ್ ನಂಬರು ಮತ್ತು ನಿಮಗೆ ಬ್ಲೌಸಲ್ಲಿ ಏನು ಆಲ್ಟ್ರ್ ಮಾಡೋಕ್ಕಿದೆಯೋ ಅದನ್ನು ಬರೆದು ಅವರ ಏನು ಬಟ್ಟೆ ಮೆಷರ್ಮೆಂಟಿಗೆ ಕೊಟ್ಟಿರ್ತಾರೆ ಅದಕ್ಕೆ ಪಿನ್ ಮಾಡಿ ಇಡಿ, ಅಷ್ಟೇ, ಮುಗೀತು. ನಂತರ ಯಾರು ದಡ್ರ ಥರ ಈ ಕೆಲಸ ಮಾಡಬೇಡಿ. ನಾನು ಆ ಥರ ದಡ್ರ ಥರ ಮಾಡಿನೇ ಅಷ್ಟು ಬ್ಲೌಸ್ ನಂದು ಪೆಂಡಿಂಗ್ ಉಳಿದಿರೋದು. ಅಮ್ಮಮ್ಮ ಅಂದರೆ ಅದರಲ್ಲಿ ಎಷ್ಟು ಬ್ಲೌಸ್ ಇದೆ ಗೊತ್ತಾ? ಒಂದರಲ್ಲಿ 4 ಜೊತೆ ಬ್ಲೌಸ್ ಇದೆ, 4 ಒಬ್ರದ್ದು, ಇನ್ನೊಬ್ರದ್ದು 3, 7 ಬ್ಲೌಸು. ಆಮೇಲೆ ಇನ್ನೊಬ್ರದ್ದು ಒಂದಿದೆ, 8. ಇನ್ಯಾರ್ದಿದೆ? 8 ಬ್ಲೌಸ್ ನನಗೆ ವೇಸ್ಟ್ ಹೋಯ್ತದು. 8, ಇನ್ನೊಂದು ತೋರಿಸಿದ್ನಲ್ಲ ಪಿಂಕ್, ಅದೊಂದು 9. ಸೊ 9ರಿಂದ ಒಂದು 10 ಬ್ಲೌಸ್ ವೇಸ್ಟ್. ನಾನು ಕೈಯಿಂದ ಲೈನಿಂಗ್ ಹಾಕಿ, ಲೇಸ್ ಹಾಕಿ, ಕೈಯಿಂದ ದುಡ್ಡು ಹಾಕಿ ಎಲ್ಲ ಮಾಡಿರೋದು. ಸೊ ಅದು ನನಗೆ ಲಾಸೇ, ಅದೇನು ಮಾಡೋಕ್ಕಾಗಲ್ಲ. ನಾನು ಅವ್ರನ್ನ ಹುಡ್ಕೊಂಡು ಎಲ್ಲೂ ಹೋಗೋಕ್ಕಾಗಲ್ಲ. ನಾನು ಹೋಗೋದ್ರೊಳಗೆ ಬಂದರೆ ಖಂಡಿತ ಕೊಡ್ತೀನಿ. ನಾನು ಆಲ್ಮೋಸ್ಟ್ ತುಂಬ ಜನದ ಹತ್ರ ಎಲ್ಲ ಹೇಳಿದ್ದೀನಿ, ನಾವು ಅಂಗಡಿ ಖಾಲಿ ಮಾಡ್ತಿದ್ದೀವಿ, ಯಾರ್ದು ಬಟ್ಟೆ ಕೊಟ್ಟಿದ್ದಾರೆ ಎಲ್ಲ ತಗೊಂಡೋಗಕ್ಕೆ ಹೇಳಿ ಅಂತ. ಆಲ್ಮೋಸ್ಟ್ ಎಲ್ಲ ತಗೊಂಡು ಹೋಗಿದ್ದಾರೆ. ಇನ್ನೊಂದು ಸ್ವಲ್ಪ ಜನ ಅದೇ 8-9 ಬ್ಲೌಸಿನವ್ರು ಇದ್ದಾರೆ, ಒಂದು 2-3 ಜನ. ಸೊ ಅವ್ರು ಬಂದರೆ ಕೊಡ್ತೀನಿ, ಇಲ್ದಿದ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗೆ ಇನ್ನೆಲ್ಲ ಕ್ಲೀನಿಂಗ್ ಶುರು ಮಾಡ್ಕೋಬೇಕು, ಎಲ್ಲ ಅಂಗಡಿ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋಗ್ಬೇಕಲ್ಲ. ನಮ್ಮದು ನಾವೇನು ಅಲ್ಲಿ ನಮ್ಮ ಮನೆ ಹತ್ರ ಶಾಪ್ ಇದು ಅಂಗಡಿ ಓಪನ್ ಮಾಡ್ತಿದ್ದೀವಲ್ಲ, ಅದನ್ನು ಕ್ಲೀನಿಂಗ್ ಆಗ್ತಾ ಇದೆ. ಅದು ಇವಾಗ ಸ್ವಲ್ಪ ರಿಪೇರಿ ಕೆಲಸ ಇತ್ತು, ಅವ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು ಬಿಲ್ಡಿಂಗ್ ಅವರು. ಸೊ ಅದು ಮುಗೀತಿದ್ದಂಗೆ ನಾವು ಅಲ್ಲಿಗೆ ಶಿಫ್ಟ್ ಆಗ್ತೀವಿ. ಅಷ್ಟರಲ್ಲಿ ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿರಬೇಕು. ನಮ್ಮ ಮನೆಯವ್ರು ಬಂದ ತಕ್ಷಣ ಏನು ಅವ್ರಿಗೆ ಕೆಲಸ ಇರಬಾರ್ದು, ಬಂದ ಕೂಡಲೇ ಗಾಡಿಗೆ ಹಾಕಬೇಕು, ಹೋಗಬೇಕು. ಹಾಗೆ ನನಗೆ ಮೊನ್ನೆನೇ ಹೇಳಿದ್ದಾರೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರು ಅಂತ, ನಾನು ಮಾಡಿಲ್ಲ. ನೋಡೋಣ ಈ ವಾರದಲ್ಲಿ ಹೋಗೋದಾದರೆ ಅದೇನು ಎಷ್ಟೊತ್ತಿದೆ, ಎಲ್ಲ ಒಂದಿನ ಒಂದು ಅರ್ಧ ದಿನಕ್ಕೆ ಮುಗ್ದು ಹೋಗುತ್ತೆ. ಸೊ ಹಾಗೆ ಇವತ್ತೆಲ್ಲ ಸ್ವಲ್ಪ ಮೆಷಿನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಕ್ಲೀನ್ ಅಂದರೆ ಏನಿಲ್ಲ, ನಾನು ವೀಕ್ಲಿ ಒನ್ ಟೈಮ್ ಕ್ಲೀನ್ ಮಾಡ್ತಿರ್ತೀನಿ. ಬಟ್ ಸ್ವಲ್ಪ ಆಯಿಲೆಲ್ಲ ಬಿಟ್ಟು ಇನ್ನು ನಾನು ಸ್ಟಿಚಿಂಗ್ ಮತ್ತೆ ಶುರು ಮಾಡೋ ತನಕ ಸ್ವಲ್ಪ ಕ್ಲೀನಾಗಿ ಇಡಬೇಕು ಅದನ್ನ. ಆಯಿಲೆಲ್ಲ ಬಿಟ್ಟು ಮಿಷಿನೆಲ್ಲ ಕ್ಲೀನ್ ಮಾಡೋದಿದೆ ಸ್ವಲ್ಪ ಬೇಕು. ಎರಡು ಮೆಷಿನ್ ಇದ್ದಾವೆ ನಂದು, ಒಂದು ಸ್ಟಿಚಿಂಗ್ ಮೆಷಿನ್, ಇನ್ನೊಂದು ಓವರ್ಲಾಕಿಂಗು. ಓವರ್ಲಾಕ್ ಅಂದರೆ ಅದೇ ಬ್ಲೌಸ್ ಸೈಡ್ ಓವರ್ಲಾಕ್ ಮಾಡ್ತಾರಲ್ಲ ಆ ಮೆಷಿನ್ನು. ಅದು ನಾನು ಶಾಪ್ ಓಪನ್ ಮಾಡಿದ ಮೇಲೆ ತಗೊಂಡಿದ್ದು, ಸೆಕೆಂಡ್ ಹ್ಯಾಂಡು, ಅದೇನು ಹೊಸದಲ್ಲ, ಸೆಕೆಂಡ್ ಹ್ಯಾಂಡ್ ತಗೊಂಡೆ, ಚೆನ್ನಾಗಿದೆ. ಬಟ್ ನಮ್ಮ ಅಂಕಲ್ ಕೊಡಿಸಿದ್ರು ನನಗೆ. ಅಂದರೆ ಓವರ್ಲಾಕ್ ಎಲ್ಲ ಮಾಡಿದರೆ ಬ್ಲೌಸು ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ. ಮೊದಲು ಇರಲಿಲ್ಲ ನನ್ನ ಹತ್ರ. ಸೊ ಅಂಕಲ್ಗೆ ಹೇಳಿದೆ ಒಂದಿನ, ನನಗೂ ಬೇಕು ಓವರ್ಲಾಕ್ ಮಷೀನ್ ಅಂತ. ಅವ್ರ ಹತ್ರ ಇತ್ತು. ಸೊ ನನಗೂ ಒಂದಂಥದ್ದು ಬೇಕು ಅಂತ ಅವರು ಯಾರಿಗೋ ಗೊತ್ತಿರೋರಿಗೆಲ್ಲ ಹೇಳಿ ಸೆಕೆಂಡ್ ಹ್ಯಾಂಡ್ ಕೊಡಿಸಿದ್ದು. ನಂಗೆ ಅದು ತುಂಬ ಕಮ್ಮಿಗೆ ಸಿಕ್ತು, 2000ಗೆ. ಬಟ್ ಮಷಿನ್ ಮಾತ್ರ ಸೂಪರಾಗಿದೆ, ವಂಡರ್ಫುಲ್ ಮಷೀನು. ಓವರ್ಲಾಕ್ ಸ್ಟಿಚ್ ಮಾಡ್ತಿದ್ರೆ ಅದು ಓವರ್ಲಾಕ್ ಆಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಸ್ಮೂತಾಗಿ ಹೋಗುತ್ತೆ. ಸೊ ಓವರ್ಲಾಕ್ ಮಷಿನ್ ಇದ್ದರೆ ಒಳ್ಳೆಯದು. ನೀವು ಯಾರು ಬ್ಲೌಸು ಸ್ಟಿಚ್ ಮಾಡ್ತೀರಲ್ವ, ಸ್ಟಾರ್ಟಿಂಗೇ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಮಷಿನ್ ಇದ್ದರೆ ಸಾಕು, ಆಮೇಲೆ ನಿಧಾನಕ್ಕೆ ಒಂದೊಂದೇ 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 ತಗೊಳ್ಳಿ. ಈಗ ನಾನು ಹಾಗೆ ಮಾಡಿರೋದು. ಸ್ಟಾರ್ಟಿಂಗ್ ನನ್ನ ಹತ್ರ ಬರೀ ಮಷಿನ್ ಮಾತ್ರ ಇದ್ದಿದ್ದು, ಈ ಟೇಬಲ್ಲು ಆ ರ್ಯಾಕು ಅವೆಲ್ಲ ಏನೂ ಇರಲಿಲ್ಲ ನನ್ನ ಹತ್ರ. ನಾನು ಮನೇಲಿ ಸ್ಟಿಚ್ ಮಾಡಬೇಕಾದ್ರೆ ಟೇಬಲೆಲ್ಲ ಇರಲೇ ಇಲ್ಲ ನನ್ನ ಹತ್ರ. ನಾನು ಮಷಿನ್ ಮೇಲೇ ಇಟ್ಕೊಂಡು ಕಟ್ಟಿಂಗ್ ಮಾಡ್ತಿದ್ದೆ. ಆವಾಗ ಇನ್ವೆಸ್ಟ್ ಒಂದೇ ಸಲ ಮಾಡೋಕ್ಕೆ ನಮ್ಮ ಹತ್ರ ಅಷ್ಟು ಅಮೌಂಟು ಇರಲಿಲ್ಲ. ಸೊ ನಾನು ಮಷಿನ್ ಮೇಲೆ ಇಟ್ಕೊಂಡು ಕಟ್ಟಿಂಗ್ ಎಲ್ಲ ಮಾಡ್ತಿದ್ದೆ ಸ್ಟಾರ್ಟಿಂಗಲ್ಲಿ. ಬಟ್ ಆಮೇಲೆ ನಾನು ಶಾಪ್ ಓಪನ್ ಮಾಡಿದಾಗ ಈ ಟೇಬಲ್ಲು ಆ ರ್ಯಾಕು ತಗೊಂಡಿದ್ದಷ್ಟೇ. ಈ ರ್ಯಾಕು ನಾವು ಇನ್ನೊಂದು ಈ ಥರ ಫ್ಯಾನ್ಸಿ ಐಟಮ್ಸ್ ಏನು ಜೋಡಿಸಿಟ್ಟಿದ್ದೀನಲ್ಲ, ಆ ರ್ಯಾಕು ನಾನು ಇತ್ತೀಚೆಗೆ ತೊಗೊಂಡಿರೋದು. ಅದು ಸೆಕೆಂಡ್ ಹ್ಯಾಂಡು, ನಮ್ಮ ಅಂಕಲ್ ಕೊಡಿಸಿದ್ದು. ಇದ್ರ ಅಮೌಂಟ್ ನಾನು ಕೊಟ್ಟಿದ್ದೀನಿ, ಬಟ್ ಅವ್ರು ಯಾರಿಗೋ ಹೇಳಿ ಈ ಥರ ಸೆಕೆಂಡ್ ಹ್ಯಾಂಡ್ ಇದಿದೆ ಬೇಕಾ ಅಂತ ಕೇಳಿದರು. ಅಂಗಡಿಗೆಲ್ಲ ಇದು ಇಡೋಕ್ಕೆ ಚೆನ್ನಾಗಿ ಕಾಣುತ್ತಲ್ವ, ಇಟ್ಟರೆ ಒಂಥರ ಲುಕ್ ಕಾಣುತ್ತೆ ಅಂತ ಹೇಳಿ ಇದನ್ನು ತಗೊಂಡೆ. ಈಗ ಅನ್ನಿಸ್ತಿದೆ ಇದು ಬೇಡವಾಗಿತ್ತು ಅಂತ. ಬಟ್ ಆ ಕಡೆ ಆ ಥರ ಪ್ಲ್ಯಾನ್ ಇರಲಿಲ್ಲ ನಮಗೆ, ಹಾಗಾಗಿ ತಗೊಂಡೆ. ಬಟ್ ಏನು ಇದು ಯೂಸ್ ಆಗುತ್ತೆ ನನಗೆ, ವೇಸ್ಟ್ ಏನಾಗಲ್ಲ. ಬಟ್ ಬೇಡವಾಗಿತ್ತು ಅಂತ ಇವಾಗ ಅನಿಸುತ್ತೆ. ಯಾಕಂದರೆ ಅಂಗಡಿ ಶಿಫ್ಟ್ ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ. ಇದು ಸಹ ಗ್ಲಾಸಿಂದೆ, ಅದು ಮುಂದ್ಗಡೆ ರ್ಯಾಕ್ ಸಹ ಗ್ಲಾಸಿಂದೆ. ಹೇಗೆ ಶಿಫ್ಟ್ ಮಾಡೋದು ಅನ್ನೋದೇ ತಲೆ ಬಿಸಿ ನನಗೆ. ಗ್ಲಾಸ್ ಗೊತ್ತಲ್ಲ, ಸ್ವಲ್ಪ ಡ್ಯಾಮೇಜ್ ಆದರೂ ಹೋಯ್ತದು. ಎಷ್ಟು ಕೇರ್ಫುಲ್ಲಾಗಿ ನಾವು ಶಿಫ್ಟಿಂಗ್ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ.
ತುಂಬ ಕೇರ್ಫುಲ್ಲಾಗಿ ಶಿಫ್ಟ್ ಮಾಡಬೇಕು ಈ ಶೋಕೇಸು ಆ ಶೋಕೇಸನ್ನು. ಸೊ ಹಾಗೆ ಒಂದೊಂದೇ ಒಂದೊಂದೇ ನಾವು ಆಮೇಲೆ ತಗೋಬೇಕು. ಈ ಮನೇಲೆ ಸ್ಟಿಚ್ ಮಾಡೋರಿಗೆ ಏನು ಅಷ್ಟು ಇದು ಬೇಕಿಲ್ಲ. ಒಂದು ಮಷೀನು, ಒಂದು ಟೇಬಲ್ ಇದ್ದರೆ ಸಾಕು ನಿಮಗೆ ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ. ನಮಗೆ ಪ್ರಾಪರ್ ಟೇಬಲ್ ಬೇಕೇ ಬೇಕು. ನಾನು ಮಷಿನ್ ಮೇಲೆ ಏನು ಇಟ್ಕೊಂಡು ಕಟ್ ಮಾಡ್ತಿದ್ದೆಲ್ಲ, ನನಗೆ ತುಂಬ ಕಷ್ಟ ಆಗ್ತಿತ್ತು. ಈ ಕಡೆ ಮೆಷರ್ಮೆಂಟ್ ಬ್ಲೌಸ್ ಇಟ್ಕೋಬೇಕು, ಈ ಕಡೆ ಲೈನಿಂಗ್ ಇಟ್ಕೋಬೇಕು, ಈ ಕಡೆ ನಿಮ್ಮದು ಸ್ಕೇಲು, ನಿಮ್ಮದು ಚಾಕ್, ನಿಮ್ಮದು ಸಿಸರು, ಟೇಪು ಎಲ್ಲ ನೀವು ಇಟ್ಕೊಂಡು ಹೆಂಗೆ ಮೆಷರ್ ನಾನು ಹೇಗೆ ಮಾಡ್ತಿದ್ನೋ ನನಗೆ ಗೊತ್ತಿಲ್ಲ. ಬಟ್ ಇವಾಗ ತುಂಬ ಕಷ್ಟ ಅಂತ ನನಗನ್ಸುತ್ತೆ. ಇವಾಗ ದೊಡ್ಡ ಟೇಬಲ್ ಇದೆಯಲ್ಲ, ಅದರಲ್ಲೇ ರೂಢಿ. ಟೇಬಲ್ ಒಂದು ಬೇಕೇ ಬೇಕು ಐರನ್ ಮಾಡೋಕ್ಕೆಲ್ಲ, ಕಟ್ಟಿಂಗು ಐರನಿಗೆಲ್ಲ ಒಂದು ಟೇಬಲ್ ಬೇಕೇ ಬೇಕು. ಒಂದು ಟೇಬಲ್ ಇದ್ದರೆ ಸಾಕು ನಿಮಗೆ. ಒಂದು ಟೇಬಲ್ಲು ನೀವು ಹೇಗೆ ಮಾಡಿಸ್ಕೋಬೇಕು ಅಂದರೆ, ನಾನೀಗ ಫ್ಯಾನ್ಸಿ ಐಟಮ್ ಏನು ಇಟ್ಟಿದ್ದೀನಲ್ವಾ, ಆ ಥರನೇ ಮಾಡಿಸ್ಕೋಬೇಕು. ಬರೀ ಟೇಬಲ್ ತಂದು ಇಟ್ಕೋಬಾರ್ದು. ಆ ಥರ ಮಾಡಿಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ನೀವು ಕಸ್ಟಮರ್ ಬಟ್ಟೆಗಳು ಬಂದಾಗ ಅದ್ರ ಒಳಗಿಡ್ಬೋದು, ಆಮೇಲೆ ನೀವು ಕಟ್ಟಿಂಗು ಇದಕ್ಕೂ ಅದನ್ನು ಯೂಸ್ ಮಾಡ್ಬೋದು ಅಲ್ವಾ. ಬಟ್ಟೆಗಳು ಒಳಗಿಡ್ಬೋದು, ಆವಾಗ ನಿಮಗೆ ಸ್ಪೇಸು ಉಳಿಯುತ್ತೆ, ಮತ್ತು ಈ ಥರ ರಾಡಿನೂ ಕಾಣಲ್ಲ. ಇಲ್ಲಾಂದರೆ ಎಲ್ಲ ಒಂದು ಸೈಡಲ್ಲಿ ಇಡಬೇಕು ಬಟ್ಟೆಗಳನ್ನ, ಎಲ್ಲ ಕಸ್ಟಮರ್ ಬಂದಾಗ ಒಂಥರ ರಾಡಿ ಕಾಣಲ್ಲ ನಮಗೆ. ಇದ್ರೊಳಗಿದ್ರೆ ನೀಟಾಗಿ ಇದು ಶೋಕೇಸ್ ಒಳಗೆ ಬಟ್ಟೆಗಳಿರುತ್ತೆ ಅಂತ. ಸೊ ಹಾಗೆ ಮನೇಲಿ ಸ್ಟಿಚ್ ಮಾಡೋರಿಗೆ ಆ ಥರದ್ದೊಂದು ಟೇಬಲ್ ಇದ್ದರೆ ಚೆನ್ನಾಗಿರುತ್ತೆ. ಐರನ್ ಬಾಕ್ಸ್ ಒಂದು ಇರಲೇಬೇಕು, ಐರನ್ ಅಂತೂ ಬೇಕೇ ಬೇಕು. ನಾವೇನು ಸ್ಟಿಚ್ ಮಾಡಿರ್ತೀವಿ ಅದು ಐರನ್ ಮಾಡಿದ ಮೇಲೇ ಸ್ಟಿಫಾಗಿ ನಮಗೆ ಕಾಣೋದು. ಸೊ ಹಾಗೆ ನಾನು ನೋಡಿ ನನ್ನ ಕೆಲಸ ಎಲ್ಲ ಬಿಟ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಕೂತಿದ್ದೀನಿ. ಇವಾಗೆಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಎಲ್ಲ ಮೇಲೆತ್ತಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಅದೇ ನೋಡಿದ್ರಲ್ಲ, ಸ್ಟಿಚ್ಚಿಂಗಲ್ಲಿ ನಮಗೆ ಬೆನಿಫಿಟ್ಗಿಂತ ನಮಗೆ ಲಾಸ್ ಆಗೋದೇ ಜಾಸ್ತಿ. ಯಾಕೆ ಅಂದರೆ ಅದೇ ಇಂಥ ಕೆಲವರ ಬಟ್ಟೆ ತಗೊಂಡು ಹೋಗೋದೇ ಇಲ್ಲ, ಅದು ನಮಗೆ ಲಾಸೇ, ಅದು ಡೆಡ್ ಆಫ್ ಮನಿ. ಅದು ಸುಮ್ಮನೆ ನೀವು ದುಡ್ಡು ಹಾಕಿ ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡೋದು. ಸೊ ನೀವೇನು ಮಾಡಬೇಕು ಗೊತ್ತಾ, ಖಂಡಿತ ನಿಮಗೆ ಬೇಕೇ ಬೇಕು, ತುಂಬ ಅರ್ಜೆಂಟು ಬೇಕೇ ಬೇಕು, ಗ್ಯಾರಂಟಿ ಬೇಕು ಅಂಥವರಿಗೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಅದು ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾರು ದುಡ್ಡು ಕೊಡ್ತಾರೆ, ಯಾರು ಹಾಗೆ ತೊಗೊಂಡು ಹೋಗ್ತಾರೆ, ಯಾರು ಈ ಕಡೆ ಬರೋದೇ ಇಲ್ಲ ತಗೊಂಡೋಗೋಕ್ಕೆ ಅಂಥವ್ರು ನಿಮಗೆ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಅಂಥವ್ರದ್ದು ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ. ನಾನೊಂದು 3-4 ಜನದ ಆಲ್ರೆಡಿ ನಾನು ವಾಪಸ್ ಮಾಡಿದೆ, ಸ್ಟಿಚ್ಚಿಗೆ ಅಂತ ಕೊಟ್ಟಿದ್ದರು. ಕೊಟ್ಟು ಆಲ್ರೆಡಿ 1 ಇಯರೇ ಆಗೋಯ್ತು ನನಗೆ.
ಈ ಕಡೆ ತುಂಬ ಬರ್ತಾರೆ, ಆದರೆ ಬಟ್ಟೆ ಕೊಡಿ ಅಂತ ಕೇಳೋದೇ ಇಲ್ಲ. ಇಲ್ಲ ನಿಧಾನ ಹೊಲೀರಿ, ನಿಧಾನ ಹೊಲೀರಿ, ಅರ್ಜೆಂಟ್ ಇಲ್ಲ ಹಾಗೆ ಹೇಳೋದು. ನಾನು ಹಾಗಾಗಿ ಸ್ಟಿಚ್ ಮಾಡೋಕ್ಕೆ ಹೋಗಿರಲಿಲ್ಲ. ನಂಗೆ ಗೊತ್ತು ಇದೇನು ತಗೊಂಡೋಗೋ ಪಾರ್ಟಿ ಅಲ್ಲ ಅಂತ ಗೊತ್ತಾಗಿತ್ತು ನನಗೆ. ಸೊ ಇತ್ತೀಚೆಗೆ ಅವ್ರು ಬಂದರು, ನಾನು ವಾಪಸ್ ಕೊಟ್ಬಿಟ್ಟೆ. ಇಲ್ಲ ನಾನಿನ್ನು ಶಿಫ್ಟ್ ಮಾಡ್ತಾ ಇದ್ದೀನಿ, ತಗೊಂಡೋಗಿ, ನಾನು ಸ್ಟಿಚ್ ಮಾಡಲ್ಲ. ಇಲ್ಲ ಮಾಡಿ ಅಕ್ಕ ತಗೊಂಡೋಗ್ತೀವಿ ಅಂದರು. ಇಲ್ಲ ಬೇರೆ ಎಲ್ಲಾದರೂ ಮಾಡಿಸಿ, ನನಗೆ ಟೈಮ್ ಇಲ್ಲ ಅಂತ ಹೇಳಿದೆ. ಹಾಗೆ ಕೊಟ್ಟು ಒಂದು ವರ್ಷ ಆದರೂ ಈ ಕಡೆ ಬರೋದೇ ಇಲ್ಲ, ತಗೊಂಡೋಗೋದು ಇಲ್ಲ. ಅಂಥವ್ರದ್ದೆಲ್ಲ ನಿಮ್ಗೆ ಗೊತ್ತಾಗುತ್ತೆ, ಅದು ಹೋಗ್ತಾ ಹೋಗ್ತಾ ಬಿಸ್ನೆಸ್ ಟ್ರಿಕ್ಸ್ ಅನ್ನೋದು ಬರುತ್ತೆ. ನಾನು ಆಲ್ಮೋಸ್ಟ್ ಸ್ವಲ್ಪ ರೆಡಿ ಆಗಿಬಿಟ್ಟೆ 3 ವರ್ಷದಲ್ಲಿ. ಯಾರು ಬಟ್ಟೆ ಸ್ಟಿಚ್ ಮಾಡಬೇಕು, ಯಾರ್ದು ಮಾಡಬಾರ್ದು. ಮಾಡಬೇಕು, ನಮ್ಮ ಕೆಲಸನೇ ಅದು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಯಾರು ನಮಗೆ ದುಡ್ಡು ಕೊಡಲ್ಲ ನೋಡಿ, ಯಾರು ನಿಮಗೆ ಸಾಲ ಕೊಡಿ ಅಂತ ಹೇಳ್ತಾರೆ, ಇವಾಗ ದುಡ್ಡಿಲ್ಲ ಕಷ್ಟ, ಬರೋ ವಾರ ಕೊಡ್ತೀನಿ, ಮುಂದಿನ ವಾರ ಕೊಡ್ತೀನಿ, ಕೊಡಿ ನೀವು. ನಾವು ಸ್ಟಾರ್ಟಿಂಗ್ ಕೊಡಲೇಬೇಕಾಗತ್ತೆ 1-2 ಸಲ. ಆಮೇಲೆ ಗೊತ್ತಾಗುತ್ತಲ್ಲ, ಆಮೇಲೆ ಅವ್ರ ಬಟ್ಟೆ ತಗೊಳ್ದೇ ಇದ್ರೆ ಆಯಿತು, ಸ್ಟಿಚ್ ಮಾಡದೇ ಇದ್ರೆ ಆಯಿತು, ಇಲ್ಲ ನಾವು ಫ್ರೀ ಇಲ್ಲ. ಯಾಕಂದರೆ ನಾವು ಯಾರಿಗೂ ಇಲ್ಲಿ ಫ್ರೀ ಸರ್ವಿಸ್ ಮಾಡೋಕ್ಕೆ ಬಂದಿಲ್ಲ, ನಾವು ಇದರಿಂದನೇ ಜೀವನ ಮಾಡಬೇಕು ಅಲ್ವಾ ಅಂಥವ್ರು. ನಾವು ಯಾರು ಫ್ರೀ ಸರ್ವಿಸ್ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. ಸೊ ಇಲ್ಲ ಇಲ್ಲ ಅಂತ ಹೇಳಿಬಿಡಿ ಡೈರೆಕ್ಟಾಗಿ, ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ. ದೇವರು ನಮಗೆ ನಮ್ಮ ಕೆಲಸನ ಎಲ್ಲಿದ್ದರೂ ನಮಗೆ ಅಂತ ಒಂದಿಷ್ಟು ಆ ಕೆಲಸದ ಒಂದಿಷ್ಟು ಭಾಗ ನಮಗೆ ಅಂತ ಎತ್ತಿಟ್ಟಿರ್ತಾರೆ, ಅದು ನಮಗೆ ಸಿಕ್ಕೇ ಸಿಗುತ್ತೆ. ಆ ನಂಬಿಕೆ ನನಗಿದೆ, ನನಗೆ ಸಿಕ್ಕಿದೆ ಕೂಡ. ಸೊ ಅದನ್ನೇ ನಾನು ಎಲ್ರಿಗೂ ಹೇಳೋದು. ಸೊ ಬನ್ನಿ ಇವಾಗ ಸ್ವಲ್ಪ ಕ್ಲೀನಿಂಗ್ ಮಾಡೋಣ. ಇವತ್ತು ಸಂಡೇ ಬೇರೆ, ನಮ್ಮ ಮನೆಯವ್ರ ಅಂಗಡಿ ಹತ್ರ ಬಂದರೂ ಬರ್ಬೋದು. ಸೊ ಅವ್ರು ಬರೋವಾಗ ಸ್ವಲ್ಪ ಎಲ್ಲ ನಾನು ರೆಡಿ ಆಗಿರಬೇಕು, ಅದಕ್ಕೆ.
ನಾನು ಸ್ವಲ್ಪ ಕೆಲಸ ಇನ್ನೇನು ಶುರು ಮಾಡಿದ್ದೆ, ಶುರು ಮಾಡಿ ಒಂದು ಅರ್ಧ, ಒಂದು 1/4% ಆಗಿರ್ಬೋದೇನೋ ನನ್ನ ಕೆಲಸ. ಅಷ್ಟೊತ್ತಿಗೆ ಒಬ್ಬರು ಕಸ್ಟಮರ್ ಬಂದರು. ಸೊ ಅವ್ರ ಜೊತೆ ಮಾತಾಡ್ತಾ ನಾನು ಹೋಗ್ತೀನಿ ಅಂತ ಅವ್ರಿಗೆ ಬೇಜಾರು. ಸೊ ಅದೇ ಮಾತಾಡ್ತಾ ನಿಂತರು, ನಾನು ಮಾತಾಡ್ತಾ ನಿಂತೆ. ನನ್ನ ಕೆಲಸ ಅಲ್ಲೇ ಪೆಂಡಿಂಗ್ ಉಳೀತು. ಅವ್ರು ಹೋದ್ಮೇಲೆ ರಪ ರಪ ಸ್ವಲ್ಪ ಅದನ್ನು ಮಾತ್ರ ಕ್ಲೀನ್ ಮಾಡಿಕೊಂಡೆ, ಉಳ್ದಿದ್ದ ಬಟ್ಟೆಗಳನ್ನೆಲ್ಲ ರ್ಯಾಕಿಗೆ ಹಾಕಿ. ಸೊ ಇವಾಗ ಕುತ್ಕೊಂಡಿದ್ದೀನಿ. ಇನ್ನು ಇವತ್ತು ಬೇಗ ಹೋಗಬೇಕು ಮನೆಗೆ. ನಮ್ಮ ಅತ್ತೆಗೆ ಸ್ವಲ್ಪ ಟೆಸ್ಟಿಗೆ ಕರ್ಕೊಂಡು ಹೋಗೋಕಿದೆ. ಲಾಸ್ಟ್ ವೀಕ್ ನಾವು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅವ್ರಿಗೆ ತುಂಬ ಸುಸ್ತು, ಶುಗರೆಲ್ಲ ಸ್ವಲ್ಪ ಹೈ ಆಗಿತ್ತು. ಸೊ 1 ವೀಕ್ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಶುಗರ್ ಕಂಟ್ರೋಲಿಗೆಲ್ಲ ಬೇರೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು. ಸೊ ಇವತ್ತು ಹೋಗಬೇಕು, ಹಾಗಾಗಿ ಬೇಗನೆ ಹೋಗಬೇಕು. ನಮ್ಮ ಮನೆಯವ್ರು ಇದ್ದಾರೆ, ಅವ್ರು ಕರ್ಕೊಂಡು ಹೋದರೆ ಓಕೆ. ಅವ್ರಿಗೆ ಬಾಡಿಗೆ ಅದು ಇದು ಏನಾದರೂ ಬಂದರೆ ಅವರು ನಂಬೋ ಹಾಗಿಲ್ಲ, ಅವ್ರದ್ದೆಲ್ಲ ಬಾಡಿಗೆ ಬಂದರೆ ಅವರು ಹೋಗ್ತಿರ್ತಾರೆ. ಸೊ ಟೈಮ್ ಅಡ್ಜಸ್ಟ್ ಆಗಲ್ಲ ಅವ್ರಿಗೆ ಕರ್ಕೊಂಡು ಹೋಗೋಕ್ಕೆ. ಸೊ ನಾನು ಕರ್ಕೊಂಡು ಹೋಗ್ಬೇಕು ಇವತ್ತು. ಹಾಗೆ ಸ್ವಲ್ಪ I problem ಅಂತಲೂ ಹೇಳ್ತಾ ಇದ್ರು, ಕಣ್ಣು ತುಂಬ ನೋವಂತಿದ್ರು. ಅದನ್ನು ನಾನು ಲಾಸ್ಟ್ ವೀಕ್ ತೋರಿಸ್ಕೊ ಬಂದಿದ್ದೀನಿ, ಡ್ರಾಪ್ ಎಲ್ಲ ಕೊಟ್ಟಿದ್ದರು ಅವರು. 1 ವೀಕ್ ಬಿಟ್ಟು ಬನ್ನಿ, ಇದು ಕನ್ನಡಕ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇವತ್ತು ಹೋಗಿ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಅವ್ರು ಕನ್ನಡಕ ಚೇಂಜ್ ಮಾಡಬೇಕಾ ಬೇಡವಾ ಎಲ್ಲ ನೋಡಿ, ಚೇಂಜ್ ಮಾಡಬೇಕಾದ್ರೆ ಹೊಸ ಕನ್ನಡಕಕ್ಕೆ ಆರ್ಡ್ರ್ ಕೊಟ್ಟು ಬರಬೇಕು. ಇಷ್ಟೇ ಗೈಸ್. ಓಕೆ, ನನ್ನ ವ್ಲಾಗ್ಸ್ನ ಹೀಗೆ ನೋಡ್ತಾ ಇರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋಸ್ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹಾಗೆ ನೋಡಿಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಒಂಥರ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಒಂದು ಎನರ್ಜಿ ಬರುತ್ತೆ, ಇನ್ನೂ ವೀಡಿಯೋಸ್ ಮಾಡಿ ಹಾಕೋಣ ಅಂತ ಅನಿಸುತ್ತೆ, ಒಂದು ಇಂಟ್ರೆಸ್ಟ್ ಬರುತ್ತೆ. ಸೊ ಟೈಲರಿಂಗ್ ಬಗ್ಗೆ ನಾನು ತುಂಬ ನಿಮಗೆ ಇನ್ಫಾರ್ಮೇಷನ್ ಕೊಡೋದಿದೆ, ಹಾಗೆ ಸ್ಟಿಚಿಂಗ್ ಬಗ್ಗೆ ನಿಮಗೆ ತೋರಿಸ್ಕೊಡೋದಿದೆ. ಯಾರು ಹೊಸಬ್ರಿದ್ದೀರಾ ಅವರಿಗೆ ಈಸಿಯಾಗಿ ಸ್ಟಿಚಿಂಗ್ನ ಹೇಗೆ ಕಲಿಬೋದು, ಹೇಗೆ ಮೆಷರ್ಮೆಂಟ್ ತೆಗೆಯೋದು, ಎಲ್ಲ ಪ್ರತಿಯೊಂದೂ ನಿಮಗೆ ಈಸಿಯಾಗಿ, ನಾನು ಹೇಗೆ ಈಸಿಯಾಗಿ ಸ್ಟಿಚಿಂಗ್ ಮಾಡ್ತೀನೋ ಸೊ ಅಷ್ಟೇ ಈಸಿಯಾಗಿ ನೀವು ಮಾಡಬೇಕು ಅಂತ ನನ್ನ ಆಸೆ. ಯಾರು ಟೈಲರಿಂಗ್ ಕಷ್ಟ ಅಂತ ಕೂರಬಾರ್ದು. ಯಾಕಂದರೆ ಸ್ಟಾರ್ಟಿಂಗ್ ನಾನು ಆ ತಪ್ಪು ಮಾಡಿದ್ದೆ, ಕಷ್ಟ ಅಂತ ನನಗನ್ಸಿತ್ತು. ಬಟ್ ಈಗ ಎಷ್ಟೋ ಸಲ ನಾನು ಅನ್ಕೋತೀನಿ, ನಾನೊಂದು ಆವಾಗಲೇ ನಾನು ನನ್ನ ಟೈಲರಿಂಗಿಗೆ ಹೋಗು ಅಂತ ನಾನು ಕಳಿಸ್ದಾಗಲೇ ನಾನು ಟೈಲರಿಂಗ್ ಕಲ್ತಿದ್ರೆ ಇಷ್ಟೊತ್ತಿಗೆ ನಾನು ಏನೋ ಅಚೀವ್ ಮಾಡ್ಬೋದಿತ್ತು ಟೈಲರಿಂಗಲ್ಲಿ. ಬಟ್ ನಾನು ಅದನ್ನು ಆ ಆಪ್ಷನ್ ಬಿಟ್ಟು ನಾನು ಬೇರೆ ಆಪ್ಷನಿಗೆ ಹೋದೆ, ಕೆಲಸ ಮಾಡ್ತೀನಿ ಅಂತ ಹೋದೆ. ಬಟ್ ನನಗೆ ಕೆಲಸ ಆಯಿತು. ಆದರೆ ಇದು ನಮ್ಮ ಸ್ವಂತ ದುಡಿಮೆ. ಕೆಲಸ ನಾವು ಇನ್ನೊಬ್ಬರ ಕೈ ಕೆಳಗೆ ಮಾಡಬೇಕು ಅಲ್ವಾ? ಇದು ನಮ್ಮ ಸ್ವಂತ ದುಡಿಮೆ, ಇದನ್ನು ನಾವು ಕಂಟಿನ್ಯೂ ಮಾಡಬೇಕು. ಸೊ ನಾನು ಇದನ್ನ ನಿಮಗೆ ಮುಂದೆ ಬರೋ ವ್ಲಾಗಲ್ಲಿ ನಾನು ಅದ್ರ ಬಗ್ಗೆ ಎಲ್ಲ ನಿಮಗೆ ಡೀಟೇಲ್ ಕೊಡ್ತೀನಿ. ನೀವು ಈಸಿಯಾಗಿ ನನಗೆ ನೀವು ಹೇಳಬೇಕು, ಅಕ್ಕ ನಿಮ್ಮಿಂದ ನಾವು ಟೈಲರಿಂಗ್ನ ಇನ್ನೂ ಇನ್ನೂ ತುಂಬ ಈಸಿಯಾಗಿ ನಾವು ಕಲ್ತ್ಕೊಂಡ್ವಿ ಅಂತ ಹೇಳಬೇಕು. ಆ ಥರದ್ದು ಟಿಪ್ಸ್ ಎಲ್ಲ ನನ್ನ ಹತ್ರ ಇದೆ. ನಂದು ಯಾಕೆಂದರೆ ಅದು ನನ್ನ ಓನ್ ಇದು ಅನುಭವದ ಟಿಪ್ಸ್ಗಳು, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ನಾವು ಕಲ್ತಿರೋ ವಿದ್ಯೆನ ಇನ್ನೊಬ್ಬರಿಗೆ ನಾವು ಹೇಳ್ಕೊಡ್ಬೇಕು. ಆವಾಗ ನಮ್ಮ ವಿದ್ಯೆಗೆ ಒಂದು ನಾವು ಕಲ್ತಿರೋದಕ್ಕೆ ಸಾರ್ಥಕ ಅಂತ ಅನಿಸುತ್ತೆ. ಸೊ ನನಗೆ ನಿಮಗೆ ಹೇಳ್ಕೊಡ್ಬೇಕು ಅಂತ ತುಂಬ ಆಸೆ ಇದೆ. ಸೊ ನೀವೆಲ್ಲ ತುಂಬ ಸಪೋರ್ಟ್ ಮಾಡಬೇಕು. ಇದಕ್ಕೆ ಸಪೋರ್ಟ್ ಮಾಡಿದರೆ ಮಾತ್ರ ನಮ್ಮಿಂದ ಅದನ್ನ ಹೇಳ್ಕೊಡೋಕ್ಕೆ ಸಾಧ್ಯ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಶೇರ್ ಮಾಡಿದಷ್ಟು ನಮಗೆ ನನ್ನ ವೀಡಿಯೋಸ್ಗಳು ತುಂಬ ಜನರಿಗೆ ಶೇರ್ ಆಗುತ್ತೆ ಅಲ್ವಾ? ಹಾಂ, ಅದರಲ್ಲಿ ಕೆಲವರು ಇಂಟ್ರೆಸ್ಟ್ ಇರೋರು ನನ್ನ ವೀಡಿಯೋಸ್ ನೋಡ್ತಾರೆ, ಅದರಿಂದ ಅವ್ರಿಗೆ ಏನಾದರೂ ಉಪಯೋಗ ಆಗ್ಬೋದು ಅಲ್ವಾ? ಸೊ ನೀವು ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಸ್ಟಿಚ್ಚಿಂಗಲ್ಲಿ ಯಾವ ಥರದ್ದು ಬೇಕು, ಹಾಗೆ ನಮ್ಮ ಲೈಫಲ್ಲಿ ನಾವು ಪರ್ಸ್ನಲ್ ಲೈಫಲ್ಲಿ ಹೇಗೆ ನಾವೊಂದು ಕಷ್ಟಗಳಾಗಲಿ ನಾವು ಹೇಗೆ ಎದುರಿಸ್ಬೇಕು ಅಂತ ಟಿಪ್ಸ್ಗಳನ್ನ, ಹಾಗೆ ನಮಗೆ ನಾವು ಬದುಕನ್ನು ಹೇಗೆ ನಾವು ಸ್ವೀಕರಿಸಬೇಕು, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ನಾನು ಖಂಡಿತ ಅಂಥ ವೀಡಿಯೋಸ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ದಯವಿಟ್ಟು ನನ್ನ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ನೀವೆಲ್ಲ ಖಂಡಿತ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನ್ನ ಇವತ್ತಿನ ವ್ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ನೋಡೋಣ, ನಾನು ಕ್ಲಿನಿಕ್ಕಿಗೆಲ್ಲ ಹೋಗಿದ್ದು ವ್ಲಾಗ್ ಮಾಡೋಕ್ಕಾದರೆ ಖಂಡಿತ ಮಾಡ್ತೀನಿ. ಮಗು ಇರ್ತಾನಲ್ವ, ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮ ಅತ್ತೆ ಜೊತೆ ಹೋಗೋದಲ್ವ, ಅವರು ಪೇಷೆಂಟ್ ಅಲ್ವಾ, ಅವ್ರನ್ನ ಬಿಟ್ಟು ನಾನು ಮೊಬೈಲ್ ಕಡೆ ಜಾಸ್ತಿ ಗಮನ ಕೊಡೋಕ್ಕಾಗಲ್ಲ. ಸೊ ನೋಡೋಣ, ನಮ್ಮ ಮನೆಯವ್ರು ನನ್ನ ಜೊತೆ ಇದ್ದರೆ ಖಂಡಿತ ನಾನು ವೀಡಿಯೋ ಮಾಡ್ತೀನಿ. ಮಾಡಿದರೆ ಆ ವೀಡಿಯೋನು ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ, ಇಲ್ಲಾದರೆ ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತೀನಿ. ಓಕೆ, ದಯವಿಟ್ಟು ಸಪೋರ್ಟ್ ಮಾಡಿ. Okay friends, bye.